ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಪ್ರಧಾನಮಂತ್ರಿ ಮಾತೃವಂದನಾ ಯೋಜನಾ ಅಡಿಯಲ್ಲಿ ಹನ್ನೊಂದು ಸಾವಿರನ ಯಾವ ರೀತಿ ಅರ್ಜಿನ ಅಪ್ಲೈ ಮಾಡಿ ಪಡ್ಕೊಳ್ಳೋದು ಅನ್ನೋವಂಥದ್ದನ್ನ ನಾನು ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಫ್ರೆಂಡ್ಸ್, ಮೊದಲು ನೀವಿಲ್ಲಿ ನಿಮ್ಮ ಮೊಬೈಲ್ನಲ್ಲೇ ಇರ್ತಕ್ಕಂಥ ಗೂಗಲ್ನ ಓಪನ್ ಮಾಡಿ. ಗೂಗಲ್ ಓಪನ್ ಮಾಡಿದ ನಂತರ ಸರ್ಚ್ ಮೇಲೆ P M M V Y ಅಂತ ಕ್ಲಿಕ್ ಮಾಡಿ. ಇಲ್ಲಿ ಫಸ್ಟ್ ಬರುತ್ತಲ್ಲ P M M V Y dot nic dot in login login ಅಂತ, ಇದ್ರ ಮೇಲೆ ಕ್ಲಿಕ್ ಮಾಡಿ. ನಂತರ ಇಲ್ಲಿ ಫಸ್ಟ್ ವೆಬ್ ಪೇಜ್ ಬರುತ್ತಲ್ಲ, ಇದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ಫಸ್ಟು ಇಲ್ಲಿ ಸಿಟಿಸನ್ ಲಾಗಿನ್ ಅಂತ ಇದೆಯಲ್ಲ ಬ್ಲೂ ಕಲರ್, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ನ ಟೈಪ್ ಮಾಡಿಬಿಟ್ಟು ಒಂದು ವೆರಿಫೈ ಮಾಡ್ಲಾ ಮಾಡಬೇಕಾಗತ್ತೆ. ಓಕೆ, ಮೊಬೈಲ್ ನಂಬರ್ನ ಟೈಪ್ ಮಾಡಿದ್ದೀನಿ, ವೆರಿಫೈ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಬರುತ್ತೆ. ಇವಾಗ ಇಲ್ಲಿ ಇಲ್ಲಿ ನಿಮ್ಮ ನೇಮನ್ನು
ಫಿಲ್ ಮಾಡಬೇಕಾಗತ್ತೆ. ನಾನು ಫಿಲ್ ಮಾಡ್ತೀನಿ ಇವಾಗ.
ನೇಮ್ನ ಫಿಲ್ ಮಾಡಿದ ನಂತರ ಇಲ್ಲಿ ನಿಮ್ಮ ಸ್ಟೇಟ್ನ ಸೆಲೆಕ್ಟ್ ಮಾಡಬೇಕಾಗತ್ತೆ, ಕರ್ನಾಟಕ ಸ್ಟೇಟು. ನೆಕ್ಸ್ಟು ಇಲ್ಲಿ ನಿಮ್ಮ ಒಂದು ಡಿಸ್ಟಿಕ್ನ ಸೆಲೆಕ್ಟ್ ಮಾಡಿ. ಇಲ್ಲಿ ನಿಮ್ಮದು ಏರಿಯಾ, ನೀವು ರೂರಲ್ ಅವರ ಅರ್ಬನ್ ಅವರ ಅಂತ ಕೇಳುತ್ತೆ. ಸೊ ನೀವು ಯಾವುದಾಗಿರುತ್ತೆ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ ನೀವು. ನಾನು ರೂರಲ್ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಇಲ್ಲಿ select block U L B ಅಂತ ಇದೆ. ಇಲ್ಲಿ ನಿಮ್ಮ ಒಂದು ತಾಲೂಕನ್ನ ಸೆಲೆಕ್ಟ್ ಮಾಡಬೇಕಾಗತ್ತೆ. ನೆಕ್ಸ್ಟು ವಿಲೇಜ್ ಯಾವುದು ಅಂತ ಕೇಳುತ್ತೆ. ಅದನ್ನು ನೀವು ನೀವು ನೋಡ್ಕೊಳ್ಳಿ. ನಿಮ್ಮ ಊರು ಪ್ರತಿ ನೀವು ಯಾವ ಡಿಸ್ಟಿಕ್ಕು ಮತ್ತು ತಾಲೂಕು ಸೆಲೆಕ್ಟ್ ಮಾಡಿರ್ತೀರ, ನಿಮ್ಮ ಊರು ಇಲ್ಲೇ ಬರುತ್ತೆ. ಸೊ ಅದನ್ನೊಂದ್ಸರಿ ಚೆಕ್ ಮಾಡಿಕೊಂಡು ನಿಮ್ಮ ಊರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ನೀವು. ನೆಕ್ಸ್ಟು ಇಲ್ಲಿ ರೇಷನ್ ರಿಲೇಷನ್ಶಿಪ್ ವಿತ್ ಬೆನಿಫಿಷಿಯರಿ ಅಂತ ಇದೆಯಲ್ಲ, ಇಲ್ಲಿ ನೀವೇ ಅರ್ಜಿನ ಅಪ್ಲೈ ಮಾಡೋ ಅಂಥದ್ದಿದ್ರೆ ಸೆಲ್ಫ್ ಮೇಲೆ ಕ್ಲಿಕ್ ಮಾಡಿ, ಅಥವಾ ಬೇರೆ ಯಾರು ಸಲ್ಲಿಸ್ತಿದ್ದೀರಾ ಅವ್ರು ಯಾರಾದರೂ ಇದ್ದರೆ ಯಾರು ನೀವು ಸಲ್ಲಿಸ್ತಾ ಇರ್ತೀರಾ ಅವ್ರು ಕ್ಲಿಕ್ ಮಾಡಬೇಕಾಗುತ್ತೆ. ನಾನಿಲ್ಲಿ ಸೆಲ್ಫ್ ಅಂತ ಕ್ಲಿಕ್ ಮಾಡ್ತೀನಿ. ಸೊ ಇದೆಲ್ಲ ಮುಗಿದ ನಂತರ ಇವಾಗ ಕ್ರಿಯೇಟ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡೋಣ. ನೆಕ್ಸ್ಟು ಇಲ್ಲಿ ಒಂದು ಒ ಟಿ ಪಿ ಬರುತ್ತೆ, ನೀವು ಯಾವ ನಂಬರ್ ಕೊಟ್ಟಿದ್ದೀರಾ ಅದಕ್ಕೆ, ಅದನ್ನು ಇಲ್ಲಿ ಎಂಟರ್ ಮಾಡಬೇಕಾಗತ್ತೆ. ಓಕೆ, ಇವಾಗ ಒ ಟಿ ಪಿ ಮತ್ತು ಕ್ಯಾಪ್ಚಾ ಎರಡನ್ನೂ ಫಿಲ್ ಮಾಡಾಯಿತು. ವ್ಯಾಲಿಡೇಟ್ ಅಂತ ಕ್ಲಿಕ್ ಮಾಡೋಣ. ನೆಕ್ಸ್ಟು ಇವಾಗ ಇವರ account has been create successfully ಅಂತ ಬಂದಿದೆ. ನೆಕ್ಸ್ಟ್ ಇಲ್ಲಿ ಮತ್ತೆ ಮೊಬೈಲ್ ನಂಬರ್ನ ಫಿಲ್ ಮಾಡಬೇಕಾಗತ್ತೆ. ಮೊಬೈಲ್ ನಂಬರ್ ಕ್ಲಿಕ್ ಮಾಡಿ ಫಿಲ್ ಮಾಡಿದ ನಂತರ ವೆರಿಫೈ ಮೇಲೆ ಕ್ಲಿಕ್ ಮಾಡೋಣ.
ಈ ರೀತಿ ಪೇಜ್ ಓಪನ್ ಆಗುತ್ತೆ. ಮತ್ತೆ ನೀವು ಒ ಟಿ ಪಿನ ಎಂಟರ್ ಮಾಡಿ ಹಾಗೆ ಕ್ಯಾಪ್ಚಾನ ಎಂಟ್ರಿ ಮಾಡಬೇಕಾಗತ್ತೆ. ಒ ಟಿ ಪಿನ ಫಿಲ್ ಮಾಡಿದ್ದೀನಿ, ಮತ್ತು ಇಲ್ಲಿರ್ತಕ್ಕಂಥ ಕ್ಯಾಪ್ಚಾನ ಫಿಲ್ ಮಾಡಿದ್ದೀನಿ. ಇವಾಗ ವ್ಯಾಲಿಡೇಟ್ ಮೇಲೆ ಕ್ಲಿಕ್ ಮಾಡೋಣ. ನೆಕ್ಸ್ಟು ಇಲ್ಲಿ ಲೆಫ್ಟ್ ಸೈಡು ತ್ರೀ ಲೈನ್ಸ್ ಕಾಣ್ತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು ಇಲ್ಲಿ ಡೇಟಾ ಎಂಟ್ರಿ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಬೆನಿಫಿಷಿಯರಿ ರಿಜಿಸ್ಟ್ರೇಷನ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ.
ಓಕೆ, ಇವಾಗ ಈ ರೀತಿ ಇಲ್ಲಿ ಒಂದು ಪರ್ಸನಲ್ ಪ್ರೊಫೈಲ್ನ ಫಿಲ್ ಮಾಡಬೇಕಾಗತ್ತೆ. ಇಲ್ಲಿ ಫಸ್ಟ್ನೇದಾಗಿ ಬೆನಿಫಿಷರಿ ಎಂಪ್ಲಾಯಿ, ನೀವು ಗೌರ್ಮೆಂಟ್ ಕೆಲಸದಲ್ಲಿದ್ದೀರಾ ಇಲ್ವಾ ಅಂತ ಕೇಳುತ್ತೆ. ಎಸ್ ಅಂತ ಕೊಟ್ಟರೆ ಇಲ್ಲಿ ಯಾವುದೇ ರೀತಿ ಆಪ್ಷನ್ ಬರಲ್ಲ, ನೀವು ಇದನ್ನ ಪಡ್ಕೊಳ್ಳೋಕ್ಕಾಗೋದಿಲ್ಲ ಇಲ್ಲಿ. ಸೊ ಹಂಗಾಗಿ ನೋ ಅಂತ ಸೆಲೆಕ್ಟ್ ಮಾಡಿ. ಇಲ್ಲಿ ನಿಮ್ಮದು next option applying for first child ಅಥವಾ ಸೆಕೆಂಡ್ ಚೈಲ್ಡ ಅಂತ ಕೇಳುತ್ತೆ. ಇಲ್ಲಿ ನಿಮ್ಮದು ಮೊದಲನೇ ಮಗು ಆದರೆ ಫಸ್ಟ್ ಚೈಲ್ಡ್ ಅಂತ ಕೊಡಿ, ಎರಡನೇ ಮಗು ಆದರೆ ಸೆಕೆಂಡ್ ಚೈಲ್ಡ್ ಅಂತ ಕೊಡಿ. ಇಲ್ಲಿ ಮೊದಲನೇ ಮಗು ಹೆಣ್ಮಗು ಆಗಲಿ ಗಂಡು ಮಗು ಆಗಲಿ ಈ ಒಂದು ಸ್ಕೀಮ್ ಬರುತ್ತೆ. ಬಟ್ ಎರಡನೇ ಮಗು ಗಂಡು ಮಗು ಆದರೆ ಬರಲ್ಲ, ಕೇವಲ ಹೆಣ್ಮಗು ಆದರೆ ಮಾತ್ರ ಈ ಒಂದು ಯೋಜನೆ ಕೆಳಗಡೆ ಇದನ್ನ ಈ ಪಡ್ಕೊಳ್ಳೋಕ್ಕಾಗೋದು. ಸೊ ಇಲ್ಲಿ ಸೆಕೆಂಡ್ ಬೇಬಿ ಗರ್ಲ್ ಆಗಿದ್ದರೆ ನೀವು ಸೆಕೆಂಡ್ ಗರ್ಲ್ ಚೈಲ್ಡ್ ಅಂತ ಕ್ಲಿಕ್ ಮಾಡಿ.
ನಿಮಗೆ ಇಬ್ಬರು ಮಕ್ಕಳದು ಸೇರಿ ಹನ್ನೊಂದು ಸಾವಿರ ಬರುತ್ತೆ. ಮೊದಲನೇ ಮಗುದ್ರಲ್ಲಿ ಆರು ಸಾವಿರ, ಎರಡನೇ ಮಗುದ್ರಲ್ಲಿ ಐದು ಸಾವಿರ.
ನೆಕ್ಸ್ಟು ಎಷ್ಟು ಮಕ್ಕಳಿದ್ದಾರೆ ಅಂತ ಕೇಳುತ್ತೆ. ಇಲ್ಲಿ ನಿಮ್ಗೆ ಎಷ್ಟು ಮಕ್ಳು ಇರ್ತಾರೆ ಅಷ್ಟನ್ನು ಕ್ಲಿಕ್ ಮಾಡಿ. ನಾನು ಎರಡಂತ ಕ್ಲಿಕ್ ಮಾಡ್ತಾಯಿದ್ದೀನಿ. ಬೆನಿಫಿಷರಿ ಆಧಾರ್ ಕಾರ್ಡ್ ಇದೆಯಾ ಅಂತ ಕೇಳುತ್ತೆ, ಎಸ್ ಅಂತ ಕ್ಲಿಕ್ ಮಾಡಿ ನೀವು. ನೆಕ್ಸ್ಟ್ ಇಲ್ಲಿ ಮತ್ತೆ ನಿಮ್ಮ ಒಂದು ಆಧಾರ್ ಕಾರ್ಡಲ್ಲಿ ಯಾವ ರೀತಿ ನೇಮ್ ಇದೆ ಆ ಥರನೇ ಫಿಲ್ ಮಾಡಬೇಕಾಗತ್ತೆ. ನೇಮ್ನ ಫಿಲ್ ಮಾಡಿದ ನಂತರ ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ ನಂಬರ್ನ ಎಂಟ್ರಿ ಮಾಡಬೇಕಾಗುತ್ತೆ. ನಾನು ಎಂಟ್ರಿ ಮಾಡ್ತೀನಿ ಇವಾಗ. ನಾನಿವಾಗ ಆಧಾರ್ ಕಾರ್ಡ್ ನಂಬರ್ನ ಫಿಲ್ ಮಾಡಿದ್ದೀನಿ. ಇವಾಗ ಆಧಾರ್ ಕಾರ್ಡು ಅಥೆಂಟಿಕೇಟೆಡ್ ಅಂತ ಬರುತ್ತೆ, ಓಕೆ ಅಂತ ಕ್ಲಿಕ್ ಮಾಡಿ. ನೆಕ್ಸ್ಟು ಇಲ್ಲಿ ಡೇಟ್ ಆಫ್ ಬರ್ತ್ನ ಫಿಲ್ ಮಾಡಬೇಕಾಗತ್ತೆ ನೀವು. ಡೇಟ್ ಆಫ್ ಬರ್ತ್ನ ಫಿಲ್ ಮಾಡಿದ್ಮೇಲೆ ಏಜ್ನ ಅದೇ ತಗೊಳುತ್ತೆ. ನೆಕ್ಸ್ಟು ಇಲ್ಲಿ ನೀವು ನಿಮ್ಮ ಕ್ಯಾಟಗರಿನ ಸೆಲೆಕ್ಟ್ ಮಾಡಬೇಕಾಗತ್ತೆ. ಇಲ್ಲಿ ನೀವು ಎಸ್ ಸಿ ಆಗಿದ್ದರೆ ಎಸ್ ಸಿ ಎಸ್ ಟಿ ಅಂತ ಸೆಲೆಕ್ಟ್ ಮಾಡಿ. ಅದು ಯಾವುದು ಅಲ್ಲ ಅಂದರೆ ನೀವು ಜನರಲ್ಲಿಗೆ ಬರೋ ಥರ ಇದ್ದರೆ ತ್ರೀ ಎ ಟು ಎ ಆ ಥರ ಯಾವುದಾದ್ರೂ ಇದ್ದರೆ ಅದರ್ಸ್ ಅಂತ ಕ್ಲಿಕ್ ಮಾಡಿ. ಮೊಬೈಲ್ ನಂಬರು ಅದೇ ಫಿಲ್ ಆಗಿರುತ್ತೆ. ಹಾಗೆ ಆ ಮೊಬೈಲ್ ನಂಬರ್ ಯಾರ್ದು ಅಂತ ಕೇಳುತ್ತೆ. ನಿಮ್ಮದೇ ಆಗಿದ್ದರೆ ಸೆಲ್ಫ್ ಅಂತ ಕೊಡಿ, ಹಸ್ಬೆಂಡ್ದಾಗಿದ್ದರೆ ಅವ್ರದ್ದು ಕೊಡಿ. ನೆಕ್ಸ್ಟು ಇಲ್ಲಿ ಎಲಿಜಿಬಿಲಿಟಿ ಕ್ರಿಟೀರಿಯಾ ಅಂತ ಬರ್ತಾ ಇದೆ. ಇಲ್ಲಿ ನಿಮ್ಮದು ಯಾವುದಾದ್ರೂ ಒಂದು ಸ ಇದನ್ನು ಗೌರ್ಮೆಂಟ್ ಕಡೆಯಿಂದ ಬರ್ತಕ್ಕಂಥ ಬಂದಿರತಕ್ಕಂಥ ಗೌರ್ಮೆಂಟ್ ಕಡೆಯಿಂದ ಬಂದಿರತಕ್ಕಂಥ ಯಾವುದಾದ್ರೂ ಒಂದು ಇದನ್ನು ಕೊಡಬೇಕಾಗುತ್ತೆ. ಸೊ ಇಲ್ಲಿ B P L ration card ಅಂತ ಇದೆಯಲ್ಲ, ನಾನು ಇದನ್ನು ಕ್ಲಿಕ್ ಮಾಡ್ತೀನಿ. ನೆಕ್ಸ್ಟು ಐಡೆಂಟಿಟಿ ನಂಬರ್ ಅಂದರೆ ನಿಮ್ಮ ಬಿ ಪಿ ಎಲ್ ಕಾರ್ಡಲ್ಲಿ ಐಡೆಂಟಿಟಿ ನಂಬರ್ ಅಂತ ಇರುತ್ತೆ, ಅದನ್ನು ನೀವು ಇಲ್ಲಿ ಫಿಲ್ ಮಾಡಬೇಕಾಗತ್ತೆ. ಫಿಲ್ ಮಾಡಿದ ನಂತರ ಇಲ್ಲಿ ಅಪ್ಲೋಡ್ ಫೈಲ್ ಅಂದರೆ ನಿಮ್ಮ ಒಂದು ರೇಷನ್ ಕಾರ್ಡ್ದು ಫೋಟೋನ ತೆಗೆದು ಇಲ್ಲಿ ಅದು ಒಂದು ಎಂ ಬಿಗಿಂತ ಕಡಿಮೆ ಇರಬೇಕಾಗುತ್ತೆ, ಅದನ್ನ ನೀವಿಲ್ಲಿ ಸೆಲೆಕ್ಟ್ ಮಾಡಿ ಅಪ್ಲೋಡ್ ಮಾಡಬೇಕಾಗತ್ತೆ. ನೆಕ್ಸ್ಟು ಇಲ್ಲಿ ಎಮ್ ಸಿ ಪಿ ಕಾರ್ಡ್ ಡೀಟೇಲ್ಸಿಗೆ ಬಂದರೆ ಫಸ್ಟ್ನೇದಾಗಿ ಇಲ್ಲಿ ಎಮ್ ಸಿ ಟಿ ಎಸ್ ಅಥವಾ R C H I D ಅಥವಾ M C P card registration number ಅಂತ ಕೇಳ್ತಾ ಇದೆ. ಇಲ್ಲಿ ನೀವು ಯಾವ ಒಂದು ನಂಬರ್ನ ಸೆಲೆಕ್ಟ್ ಮಾಡಬೇಕು ಅಂತ ಅಂದರೆ ನಿಮ್ಮ ಒಂದು ತಾಯಿ ಕಾರ್ಡ್ನಲ್ಲೇ ಇರ್ತಕ್ಕಂಥ ಫಸ್ಟ್ನೇ ಪೇಜಲ್ಲಿ ಆರ್ ಸಿ ಎಚ್ ನಂಬರ್ ಅಂತ ಇರುತ್ತೆ, ನೀವು ಅದನ್ನು ಇಲ್ಲಿ ಫಿಲ್ ಮಾಡಬೇಕಾಗತ್ತೆ. ಫ ನಿಮ್ಮ ತಾಯಿ ಕಾರ್ಡ್ನಲ್ಲಿ ಫಸ್ಟ್ ಪೇಜ್ನಲ್ಲೇ ಇರ್ತಕ್ಕಂಥ ಒಂದು ಆರ್ ಸಿ ಎಚ್ ನಂಬರ್ನ ಇಲ್ಲಿ ನೀವು ಫಿಲ್ ಮಾಡಬೇಕಾಗತ್ತೆ. ಫಿಲ್ ಮಾಡಿದ ನಂತರ N C P M C P card registration date ಅಂತ ಇರುತ್ತೆ, ಇಲ್ಲಿ ಫಿಲ್ ಮಾಡಬೇಕಾಗತ್ತೆ. ಇದು ನಿಮ್ಮ ತಾಯಿ ಕಾರ್ಡ್ನ ಸೆಕೆಂಡ್ ಪೇಜ್ನ ಓಪನ್ ಮಾಡಿದ್ರೆ ಅಲ್ಲಿ ಒಂದು ರಿಜಿಸ್ಟ್ರೇಷನ್ ಡೇಟ್ ಇರುತ್ತೆ, ಅದನ್ನ ಫಿಲ್ ಮಾಡಿ. ನೆಕ್ಸ್ಟು ಇಲ್ಲಿ ಲಾಸ್ಟ್ ಮೆನ್ಸ್ಟ್ರುಯಲ್ ಪೀರಿಯಡ್ ಡೇಟ್ ಅಂತ ಇರುತ್ತೆ. ನೀವು ಯಾವಾಗ ಲಾಸ್ಟ್ ಪೀರಿಯಡ್ ಆಗಿದ್ದು ಅನ್ನುವಂಥದ್ದು ಇದು ಸಹ ತಾಯಿ ಕಾರ್ಡ್ನಲ್ಲೇ ಸೆಕೆಂಡ್ ಪೇಜ್ನಲ್ಲೇ ಇರುತ್ತೆ. ಒಂದ್ಸರಿ ಚೆಕ್ ಮಾಡಿಬಿಟ್ಟು ಇಲ್ಲಿ ಫಿಲ್ ಮಾಡ್ಕೊಳ್ಳಿ. Next antenatal checkup date ಅಂತ ಇರುತ್ತೆ, ಇದು ಸಹ ಸೆಕೆಂಡ್ ಪೇಜಲ್ಲೇ ತಾಯಿ ಕಾರ್ಡ್ನಲ್ಲಿ ಇರುತ್ತೆ. ನೀವು ಒಂದ್ಸರಿ ತಾಯಿ ಕಾರ್ಡ್ನ ಚೆಕ್ ಮಾಡಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಅಲ್ಲಿ ಇರ್ತಕ್ಕಂಥ ಡೇಟ್ನ ಇಲ್ಲಿಗೆ ಫಿಲ್ ಮಾಡಬೇಕಾಗತ್ತೆ ಫಿಲ್ ಮಾಡಬೇಕಾಗುತ್ತೆ. Next has the child been born ಅಂತ, ಮಗು ಹುಟ್ಟಿದೆಯಾ ಅಂತ ಕೇಳಿ ಇಲ್ಲಿ ಇರುತ್ತೆ, ಇದಕ್ಕೆ ಕ್ಲಿಕ್ ಮಾಡಬೇಕಾಗತ್ತೆ. ಇದನ್ನೆಲ್ಲ ಫಿಲ್ ಮಾಡಿದ್ರೆ ಇಲ್ಲಿ ಆಪ್ಷನ್ ಬರುತ್ತೆ. ನೆಕ್ಸ್ಟು ಇಲ್ಲಿ ಆ್ಯಕ್ಚುಯಲ್ ಡೇಟ್ ಆಫ್ ಬರ್ತ್ ಅಂತ, ಚೈಲ್ಡ್ ಬರ್ತ್ ಅಂತ ಇದೆ. ನಿಮ್ಮ ಮಗು ಯಾವ ದಿನಾಂಕದಂದು ಹುಟ್ಟಿರುತ್ತೆ ಅದನ್ನ ಇಲ್ಲಿ ನೀವು ಫಿಲ್ ಮಾಡಬೇಕಾಗತ್ತೆ. ಫಿಲ್ ಮಾಡಿದ ನಂತರ ನಿಮ್ಮ ನೆಕ್ಸ್ಟ್ ಇಲ್ಲಿ number of children born in this pregnancy ಅಂತ ಕೇಳ್ ಇದೆ ಆಪ್ಷನ್ನು. ಇಲ್ಲಿ ನಿಮಗೆ ಒಂದು ಮಗು ಹುಟ್ಟಿದರೆ ಒಂದಂತ ಸೆಲೆಕ್ಟ್ ಮಾಡಿ, ಎರಡು ಮಗು ಹುಟ್ಟಿದರೆ ಟ್ವಿನ್ಸ್ ಹುಟ್ಟಿದರೆ ಎರಡಂತ ಸೆಲೆಕ್ಟ್ ಮಾಡಿ. ನೆಕ್ಸ್ಟು ಇಲ್ಲಿ type of institute of child birth ಅಂತ ಕೇಳಿದೆ. ಇಲ್ಲಿ ನೀವು ನಿಮಗೆ ಪಾಪು ಗೌರ್ಮೆಂಟ್ ಹಾಸ್ಪಿಟಲ್ ಹುಟ್ಟಿದೆಯಾ, ಪ್ರೈವೇಟ್ ಹಾಸ್ಪಿಟಲ್ನಲ್ಲಿ ಹುಟ್ಟಿದೆಯಾ, ಅಥವಾ ಮನೇಲೇ ಹುಟ್ಟಿದಿ ಹುಟ್ಟಿದೆಯಾ ಅನ್ನೋವಂಥದ್ದು ಆಪ್ಷನ್ಗಳಿರ್ತವೆ. ನೀವು ಎಲ್ಲಿ ಮಗು ಬಾರ್ನ್ ಆಗಿದೆ ಅದನ್ನ ಸೆಲೆಕ್ಟ್ ಮಾಡಿ. ನಾನು ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಅಂತ ಸೆಲೆಕ್ಟ್ ಮಾಡ್ತೀನಿ. ನೆಕ್ಸ್ಟು ಇಲ್ಲಿ name of institute of child birth, ಮಗು ಹುಟ್ಟಿರ್ತಕ್ಕಂಥ ಹಾಸ್ಪಿಟಲ್ದು ನೇಮ್ನ ಫಿಲ್ ಮಾಡಿ ಅಂತ ಕೇಳ್ತಾ ಇದೆ. ಇಲ್ಲಿ ನಿಮ್ಮ ಮಗು ಯಾವ ಹಾಸ್ಪಿಟ್ಲು ಇರುತ್ತೆ ನೇಮು ಅದನ್ನು ಫಿಲ್ ಮಾಡಿ. ಸಿ ಎಚ್ ಗೌರ್ಮೆಂಟ್ ಹಾಸ್ಪಿಟಲ್ ಅಂತ ಕ್ಲಿಕ್ ಫಿಲ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಇಲ್ಲಿ ಮಗು ಗಂಡು ಮಗುನ ಹೆಣ್ಮಗುನ ಅಂತ ಕೇಳುತ್ತೆ. ಇಲ್ಲಿ ನಿಮ್ಮದು ಯಾವ ಮಗು ಇರುತ್ತೆ ಅದನ್ನು ಕ್ಲಿಕ್ ಮಾಡಿ. ನೆಕ್ಸ್ಟು ಇಲ್ಲಿ ಪ್ರೆಸೆಂಟ್ ಅಡ್ರೆಸ್, ನೀವಿರ್ತಕ್ಕಂಥ ಅಡ್ರೆಸ್ನ ಫಿಲ್ ಮಾಡಬೇಕಾಗುತ್ತೆ. ರೂರಲ್ಲ ಅರ್ಬನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಮದು ಅಡ್ರೆಸ್ನ ಕಂಪ್ಲೀಟಾಗಿ ಫಿಲ್ ಮಾಡಿ. ನಿಮ್ಮ ಆಧಾರ್ ಕಾರ್ಡಲ್ಲಿ ಯಾವ ರೀತಿ ಒಂದು ಅಡ್ರೆಸ್ ಇರುತ್ತೆ ಅದನ್ನೇ ಫಿಲ್ ಮಾಡಿ. ನೆಕ್ಸ್ಟು ಇಲ್ಲಿ ಸ್ಟೇಟು ಅದೇ ಫಿಲ್ ಆಗಿರುತ್ತೆ. ಇಲ್ಲಿ ನೀವು ಅಡ್ರೆಸ್ನ ಇದೊಂದು ಫಿಲ್ ಮಾಡಬೇಕು, ಬಿಟ್ಟರೆ ಸ್ಟೇಟು ಫಸ್ಟೇ ನೀವು ಸೆಲೆಕ್ಟ್ ಮಾಡಿರ್ತೀರಲ್ಲ, ಸ್ಟೇಟು, ಡಿಸ್ಟಿಕ್ಕು ಮತ್ತು ಬ್ಲಾಕು, ನಿಮ್ಮದು ವಿಲೇಜು ಎಲ್ಲ ಇಲ್ಲೇ ಅದೇ ತೊಗೊಂಡಿರುತ್ತೆ. ನೆಕ್ಸ್ಟು ಇಲ್ಲಿ ನಿಮ್ಮ ಪಿನ್ ಕೋಡ್ನ ಎಂಟ್ರಿ ಮಾಡಬೇಕಾಗತ್ತೆ. ಎಂಟ್ರಿ ಮಾಡಿದ ನಂತರ ಇಲ್ಲಿ ಅಸೈನ್ಡ್ ಅಂಗನವಾಡಿ, ಇಲ್ಲಿ ನಿಮ್ಮ ನಿಮ್ಮ ಊರ್ದು ಒಂದು ಅಂಗನವಾಡಿ ಕೇಂದ್ರದ್ದು ಒಂದು ಹೆಸರು ಬರುತ್ತೆ. ಇಲ್ಲಿ ಅದ್ರದ್ದು ಒಂದು ನಂಬರ್ ಸಹ ಇರುತ್ತೆ, ಅದು ಇಲ್ಲಿ ಬರುತ್ತೆ. ನೀವು ಇಷ್ಟನ್ನ ಫಿಲ್ ಮಾಡಬೇಕಾಗತ್ತೆ. ಇಲ್ಲಿ ಇಷ್ಟನ್ನ ಫಿಲ್ ಮಾಡಿದ ನಂತರ ನೀವು ಇಲ್ಲಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಒಂದು ಅರ್ಜಿ ಅಪ್ಲೈ ಆಗುತ್ತೆ. ಓಕೆನಾ? ಅಪ್ಲೈ ಆಗಿದ ನಂತರ ಅರ್ಜಿ ಸಲ್ಲಿಕೆಯು child and Vim women welfare ಡಿಪಾರ್ಟ್ಮೆಂಟ್ಗೆ ತಲುಪುತ್ತೆ. ತಲುಪಿದ ನಂತರ ನಿಮಗೆ ಅಮೌಂಟು ಎರಡರಿಂದ ಮೂರು ತಿಂಗಳಾಗ್ಬೋದು, ಅಥವಾ ಕೆಲವೊಬ್ಬರಿಗೆ ಲೇಟ್ ಆಗುತ್ತೆ, ಕೆಲವೊಬ್ಬರಿಗೆ ತುಂಬ ಬೇಗನೆ ಬರುತ್ತೆ. ಬಟ್ ಕೆಲವೊಬ್ಬರಿಗೆ ಮಾತ್ರ ಸ್ವಲ್ಪ ತಿಂಗಳುಗಳ ಕಾಲಾವಕಾಶ ತಗೊಂಡು ನಂತರ ನಿಮ್ಮ ಆ ಒಂದು ಅಕೌಂಟ್ಗೆ ಅದು ಅಮೌಂಟ್ ಬರುತ್ತೆ ಅಂತ ಹೇಳ್ಬೋದು. ಓಕೆನಾ? ಇದಿಷ್ಟಾಗಿತ್ತು ಪ್ರಧಾನಮಂತ್ರಿ ಮಾತೃವಂದನಾ ಯೋಜನಾ ಕೆಳಗಡೆ ಯಾವ ರೀತಿ ನಾವು ಮ ಅಮೌಂಟ್ನ ಪಡ್ಕೊಳ್ಳೋದು ಅನ್ನೋವಂಥದ್ದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ, ಯೂಸ್ಫುಲ್ ಆಗಿದ್ದರೆ ಮಾತ್ರ ನನ್ನ ಚಾನಲ್ಗೆ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ.